Hello friends, ಇತ್ತೀಚೆಗೆ ಕನ್ನಡ ಸಿನಿಮಾಗಳು ರಿಲೀಸ್ ಆಗೋದು ಬಹಳನೇ ಕಡಿಮೆ ಆಗಿದೆ. ಹೌದು, ಸುದೀಪ್, ಯಶ್, ದರ್ಶನ್ ಇಂತಹ ಟಾಪ್ ನಟರು ಕೂಡ ಸಿನಿಮಾಗಳನ್ನು ಮಾಡೋದನ್ನು ಕಡಿಮೆ ಮಾಡಿದ್ದಾರೆ. ಆದರೆ D Boss ಅವರು ವರ್ಷಕ್ಕೊಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಆದರೆ ಕಿಚ್ಚ ಸುದೀಪ್ ಮತ್ತು ಯಶ್ ಅವರು ವರ್ಷಕ್ಕೊಂದು ಸಿನಿಮಾವನ್ನು ಕೂಡ ಮಾಡ್ತಾ ಇಲ್ಲ. ಇದರಿಂದ ಥಿಯೇಟರ್ಗಳಿಗೆ ನಷ್ಟ ಆಗ್ತಾ ಇದೆ ಹಾಗೂ ಕನ್ನಡ ಚಿತ್ರರಂಗ ಏನಾದರೂ ಕೆಳಗೆ ಹೋಗ್ತಾ ಇದ್ದೇನೆ ಎಂಬ ಪ್ರಶ್ನೆಯನ್ನು ಕೂಡ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಸ್ಟಾರ್ ನಟರ ಸಿನಿಮಾಗಳು ವರ್ಷಕ್ಕೆ ಒಂದಾದರೂ ಬರಲೇಬೇಕು ಎಂಬುದು ಎಲ್ಲ ಅಭಿಮಾನಿಗಳ ಒತ್ತಾಯ ಆಗಿದೆ. ನಿನ್ನೆ ಅಷ್ಟೇ ಇದರ ಬಗ್ಗೆ ರವಿಚಂದ್ರನ್ ಅವರು ಕೂಡ ಪ್ರತಿಕ್ರಿಯೆಯನ್ನು ನೀಡಿದರು. ಹೀಗೆಯೇ ಕೆಲವು ನಟರು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಇದರ ಬಗ್ಗೆ ಮಾತನಾಡಿರುವ film chamber ಒಂದು ಮಾತನ್ನು ಹೇಳಿದೆ. ಅದೇನೆಂದರೆ, D Boss ಅವರು ಇಲ್ಲ ಅಂದರೆ ಕನ್ನಡ ಚಿತ್ರರಂಗ ಬೆಳೆಯೋಕೆ ಸಾಧ್ಯನೇ ಇಲ್ಲ ಎಂಬ ಮಾತನ್ನು film chamber ತಿಳಿಸಿದೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕನ್ನಡದಲ್ಲಿ ಅತಿ ಹೆಚ್ಚು ಕ್ರೇಜ್ ಹೊಂದಿರುವ ನಟ ಯಾರಪ್ಪ ಅಂದರೆ D Boss ದರ್ಶನ್ ಅವರು. ಇದೇ ಮಾತನ್ನು ಫಿಲಮ್ ಚೇಂಬರ್ ಅವರು ತಿಳಿಸಿದ್ದಾರೆ. ಹಾಗೂ D Boss ಅವರಿಂದ ಇನ್ನೂ ಹೆಚ್ಚು ಮೂವಿಗಳು ಬರಬೇಕು ಎಂಬ ಮಾತನ್ನು ಕೂಡ ತಿಳಿಸಿದ್ದಾರೆ. ಈಗ ಸದ್ಯಕ್ಕೆ D Boss ಅವರ ಡೆವಿಲ್ ಸಿನಿಮಾ ತುಂಬಾ ಸುದ್ದಿಯಲ್ಲಿದೆ ಹಾಗೂ ಡಿಸೆಂಬರ್ಗೆ ರಿಲೀಸ್ ಕಾಣಲಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.